Hi friends, welcome to Hema Nagaraj Vlogs. ನಾನು ಹೇಮಾ. ನನ್ನ ಮುಖದಲ್ಲಿ ಎಷ್ಟು ಶೈನಿಂಗ್ ಇದೆ ನೋಡಿ. ಕೇವಲ 5 ನಿಮಿಷದಲ್ಲಿ ಒಂದೇ ಒಂದು ಪದಾರ್ಥ ಇದ್ದರೆ ಸಾಕು. ಆ ಪದಾರ್ಥ ಯಾವ್ದ್ಯಾವುದಕ್ಕೆ ಅಂತ ಹೇಳ್ತೀನಿ ನಾನು. ನಿಮ್ಗೇನಾದ್ರು ಹೈಪರ್ ಪಿಗ್ಮೆಂಟೇಷನ್ ಆಗಿ ಡಲ್ನೆಸ್ ಇದ್ದರೆ, ಬಂಗು ಅಂತ ಹೇಳ್ತೀವಿ ನೋಡಿ ಅದು, ಮತ್ತು ಪಿಂಪಲ್ ಮಾರ್ಕ್ಸ್ ಇದ್ದರೆ, ಮತ್ತು ಅಲ್ಲಲ್ಲಿ ಸ್ಪಾಟ್ಸ್ ಇರುತ್ತೆ, ಡಾರ್ಕ್ ಸ್ಪಾಟ್ಸು, ಅದಕ್ಕೆ, ಮತ್ತು ತುಂಬ ಟಯರ್ಡ್ ಆಗಿದೆ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಇಲ್ಲದೆ ಸ್ಕಿನ್ನು ಸ್ಯಾಗಿ ಆಗಿರುತ್ತೆ, ಅದಕ್ಕೆಲ್ಲ ಹೇಳಿ ಮಾಡಿಸಿದ ರಾಮಬಾಣ. ಒಂದೇ ಒಂದು ನೀವು ಅಡುಗೆ ಮನೇಲಿ ತುಂಬ ಉಪಯೋಗಿಸ್ತೀರ ಆ ತರಕಾರಿ. ಒಂದು ತರಕಾರಿಯಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದ್ದರೆ ಯಾಕೆ ಬಿಡಬೇಕು ಹೇಳಿ ಅಲ್ವಾ? ಅದರಲ್ಲಿ ಯಥೇಚ್ಛವಾಗಿ ಮಿನರಲ್ಸು, ವಿಟಮಿನ್ಸು ಮತ್ತು ಐರನ್ ಕಂಟೆಂಟ್ ಇದೆ. ಏನು ಅಂತೀರಾ? ಅದು ಒಳಗಡೆ ಇಂಟೇಕ್ಗೂ ಹೌದು, ಮತ್ತು ಹೊರಗಡೆ ಅಪ್ಲಿಕೇಶನ್ಗೂ ಅಷ್ಟೇ ಸೂಪರಾಗಿರುತ್ತೆ. ಕೇವಲ 5 ನಿಮಿಷ ಟೈಮ್ ಇದ್ದು ಆ ತರಕಾರಿ ನಿಮ್ಮ ಮನೇಲಿದ್ದರೆ ಇವತ್ತಿನ ಫೇಶಿಯಲ್ ನಿಮಗೋಸ್ಕರ ಆಗುತ್ತೆ. ಬನ್ನಿ ಅದು ಯಾವುದು ಅಂತ ಹೇಳ್ತೀನಿ. Welcome to my channel. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಶೈನಿಂಗ್ ನೋಡಿ ಸೂಪರ್ ಡೂಪರ್ ಆಗಿದೆ. 5 ನಿಮಿಷ ನಾನು ಸ್ಪ್ರೆಡ್ ಮಾಡಿರೋದು, ಓಕೆನಾ? ಅದರಲ್ಲೇ ನಾನಿವತ್ತು ಅದರದ್ದು ನೀರು ಮಾಡಿದ್ದೀನಿ, ಅದರಲ್ಲಿ ಸ್ಕ್ರಬ್ ಮಾಡಿದ್ದೀನಿ, ಅದರಲ್ಲಿ ಫೇಸ್ ಪ್ಯಾಕ್ ಮಾಡಿದ್ದೀನಿ, ಅದರಲ್ಲಿ ಮಸಾಜಿಂಗ್ ಕ್ಲೆನ್ಸರು ಯೂಸ್ ಮಾಡಿದ್ದೀನಿ, ಓಕೆನಾ? ಯಾವ ತರಕಾರಿ ಅಂತ ಹೇಳ್ತಿದ್ದೀನಿ ಬನ್ನಿ. ಅದು ಬೀಟ್ರೂಟು. ನಿಮ್ಮ ಮನೇಲಿ ಒಂದು ಬೀಟ್ರೂಟ್ ಇದೆ, ನಿಮಗೆ ಕಾಸ್ಟ್ಲಿ ಆಗಿರೋ ಫೇಶಿಯಲು ನೀವು ಮನೇಲೇ ಮಾಡ್ಕೊಳ್ಬೋದು. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇಲ್ಲೊಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಭಾಗ ಅಷ್ಟು ಮಾತ್ರ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಬೀಟ್ರೂಟಲ್ಲಿ. ಬೀಟ್ರೂಟಲ್ಲಿ ಯಥೇಚ್ಛವಾಗಿ ಮಿನರಲ್ಸು ಮತ್ತು ಕಬ್ಬಿಣಾಂಶ ಇದೆ. ಇದು ಏನು ಮಾಡೋದು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಚೇಂಜ್ ಮಾಡ್ತೀನಿ, ಓಕೆನಾ? ಈಗ ನಾನು ಆ ಬೀಟ್ರೂಟಲ್ಲಿ ಅರ್ಧ ಭಾಗ ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ನೋಡಿ, ನಿಮಗೆ ಬೀಟ್ರೂಟಿಂದ ಈ ಶೈನಿಂಗ್ ಅಂತೂ ಡೆಫಿನೆಟಾಗಿ ಬರುತ್ತೆ. ಆ ಪೇಸ್ಟ್ನ ನಾನೊಂದು ಫಿಲ್ಟ್ರ್ ಮಾಡ್ಕೊಳ್ತಿದ್ದೀನಿ, ಓಕೆನಾ? ಅದರಲ್ಲಿ ನನಗೆ ನೀರು ಬೇಕು. ಆ ನೀರು ಏನಕ್ಕೆ ಅಂದರೆ, ನಾವು ಇವಾಗ ಫೇಶಿಯಲೆಲ್ಲ ಮಾಡಬೇಕಾದ್ರೆ ಮುಖನ ತೊಳ್ಕೊಳ್ತೀವಲ್ಲ ಟ್ಯಾಪ್ ವಾಟ್ರಲ್ಲಿ ಅಥವಾ ಕೋಲ್ಡ್ ವಾಟ್ರಲ್ಲೆಲ್ಲ, ನಾರ್ಮಲ್ ವಾಟ್ರಲ್ಲಿ. ಸೊ ನಾನಿಲ್ಲಿ ಬೀಟ್ರೂಟ್ ಫೇಶಿಯಲ್ ಮಾಡೋದ್ರಿಂದ ಬೀಟ್ರೂಟ್ ನೀರಲ್ಲೇ ಮುಖ ತೊಳ್ಕೊಳ್ತಿದ್ದೀನಿ. ಮುಖ ತೊಳ್ಕೊಂಡು ಅದನ್ನು ಹಾಗೆ ಬಿಟ್ಬಿಡಬೇಕು ಒಂದು 2 ನಿಮಿಷ. ಅದು ಹಾಗೆ ಡ್ರೈ ಆಗುತ್ತೆ. ಫುಲ್ ಡ್ರೈ ಆಗಿ ಮತ್ತು ಯಾವುದೇ ವಸ್ತುನ ನಮ್ಮ ಮುಖದ ಮೇಲೆ ಬಿಡಬಾರ್ದು. ಅದು ಪ್ಯಾಕ್ ಆಗಿರಲಿ, ಸ್ಕ್ರಬ್ ಆಗಿರಲಿ, ವಾಟ್ರ್ ಆಗಿರಲಿ, ಅಂದರೆ ಕ್ಲೆನ್ಸಿಂಗ್ ಮಿಲ್ಕ್ ಆಗಿರಲಿ, ಓಕೆನಾ? ಫಸ್ಟು ಅದನ್ನು, ಅಥವಾ ನಿಮ್ಮ ಹತ್ರ ಬೀಟ್ರೂಟ್ ಇಲ್ಲ ಅಂದರೆ ಇದೇ ಬೀಟ್ರೂಟನ್ನು ನಿಮ್ಗೆ ಇದಿಷ್ಟ ಇಲ್ಲ ಅಂದರೆ ಹಸಿ ಹಾಲು ಮಿಕ್ಸ್ ಮಾಡಿ ಸಹ ಮಾಡ್ಬೋದು ಇದ್ರ ಜೊತೆ. ಸೊ ನಾನಿಲ್ಲಿ ಬೀಟ್ರೂಟ್ ಫೇಶಿಯಲ್ ಆಗಿರೋದ್ರಿಂದ ಕೇವಲ ಬೀಟ್ರೂಟ್ ಉಪಯೋಗಿಸ್ಕೊಂಡೇ ಬೇಸಾಗಿ ನಾನು ಎಲ್ಲ ಪದಾರ್ಥಗಳನ್ನ ಮಾಡ್ಕೊಳ್ತಿದ್ದೀನಿ. ನಮಗೆ ಇನ್ಸ್ಟೆಂಟ್ ಗ್ಲೋ ಸಿಗೋದು, ನಮಗೆ ಇನ್ಸ್ಟೆಂಟ್ ಗ್ಲೋ ಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಬೀಟ್ರೂಟ್ ವಾಟರ್ ಅಂದರೆ ಬೀಟ್ರೂಟ್ ನೀರನ್ನ ರೆಡಿ ಮಾಡ್ಕೊಳ್ತಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ಬೀಟ್ರೂಟ್ನ ಇಂಟ್ಕೊಳ್ಳೋಣ, ಅಂದರೆ ಎಸ್ಪೆಷಲಿ ನೀರನ್ನ, ಓಕೆನಾ? ನಮಗೆ ನೀರು ರೆಡಿಯಾಗಿದೆ ಫಸ್ಟ್ ಪದಾರ್ಥ. ಈಗ ನಾನು ಸ್ಕ್ರಬ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ಬೀಟ್ರೂಟ್ ತುರಿನ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ನಾನು ಫೇಸ್ ಪ್ಯಾಕ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ ಒಂದು ಅರ್ಧ. ನಾನಿಲ್ಲಿ ಟೋಟಲಾಗಿ ಬಳಸಿರೋದು ಅರ್ಧನೇ ಅರ್ಧ ಬೀಟ್ರೂಟ್. ಈಗ ಅರ್ಧ ಬೀಟ್ರೂಟಲ್ಲಿ ನಾನು ಹೇಳ್ದಂಗೆ ಅರ್ಧ ನಾನು ಫೇಸ್ ಪ್ಯಾಕಿಗೆ ಎತ್ತಿಟ್ಕೊಂಡಿದ್ದೀನಿ, ಅರ್ಧ ಸ್ಕ್ರಬ್ಗೆ ಎತ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ರೈಸ್ ಫ್ಲೋರ್, ಅಕ್ಕಿ ಹಿಟ್ಟು, ನಿಮ್ಮ ಮನೇಲೆಲ್ಲ ಅಕ್ಕಿ ಹಿಟ್ಟಿರುತ್ತಲ್ಲ ಅದು, ಮತ್ತು ಸಕ್ಕರೆ. ಸಕ್ಕರೆ ತುಂಬ ಹೆಲ್ಪ್ ಮಾಡುತ್ತೆ ಬ್ಲ್ಯಾಕ್ ಹೆಡ್ಸ್ನೆಲ್ಲ ರಿಮೂವ್ ಮಾಡೋಕ್ಕೆ. ಒಂದು ಕಾಲು ಚಮಚದಷ್ಟು ಅಲೋವೆರಾ ಜೆಲ್ ಹಾಕೊಳ್ತಾ ಇದ್ದೀನಿ. ಇದು ತುಂಬ ಕೂಲಿಂಗ್ ಎಫೆಕ್ಟ್ ಇದೆ ಅಲೋವೆರಾ ಜೆಲ್. ನಿಮಗೆ ಬೇಕಿದ್ದರೆ ಫ್ರೆಶ್ ಅಲೋವೆರಾ ಗಿಡ ಇದ್ದರೆ ಅದನ್ನು ಸಹ ಹಾಕ್ಕೊಳ್ಳಿ. ಎಲ್ಲ ಸಿಂಪಲ್, ಬೀಟ್ರೂಟ್ ತುರಿ, ಸಕ್ಕರೆ, ಅಕ್ಕಿ ಹಿಟ್ಟು ಮತ್ತು ಅಲೋವೆರಾ ಜೆಲ್ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಅರ್ಧ ಸ್ಪೂನಷ್ಟು ಅಲೋವೆರಾ ಜೆಲ್. ಎಷ್ಟು ಅಲೋವೆರಾ ಜೆಲ್ ಹಾಕ್ತಿರೋ ಅಷ್ಟೂ ಚೆನ್ನಾಗಿರುತ್ತೆ ನಮ್ಮ ಸ್ಕಿನ್ನು, ಒಂಥರ ಕೂಲಿಂಗ್ ತಣ್ಣಕ್ಕಿದ್ದಂಗಿರುತ್ತೆ ಮುಖ. ಸೊ ಇದನ್ನು ನಮಗೆ ಸ್ಕ್ರಬ್ ರೆಡಿ ಆಯಿತು, ಓಕೆನಾ? ಈಗ ನಾವು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಅದನ್ನು ಗ್ಲೋಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನಿಲ್ಲಿ ಫೇಸ್ ಪ್ಯಾಕ್ಗೆ ಬೀಟ್ರೂಟ್ ತುರಿ ಇತ್ತಲ್ಲ ಅದು, ಸ್ವಲ್ಪ ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನ ನಿಮ್ಮ ಸ್ಕಿನ್ ಟೋನ್ನ ಚೇಂಜ್ ಮಾಡುತ್ತೆ, ಓಕೆನಾ? ಸ್ವಲ್ಪ ಮೊಸರಿದ್ರೆ ಮೊಸರು ಹಾಕ್ಕೊಳ್ಳಿ, ಹಾಲಿನ ಕೆನೆ ಮತ್ತು ಜೇನುತುಪ್ಪ. ನಾನಿಲ್ಲಿ ಹಾಲಿನ ಕೆನೆ ಹಾಕ್ಕೊಂಡಿದ್ದೀನಿ, ಜೇನುತುಪ್ಪ ಮತ್ತು ಮೊಸರು ಹಾಕ್ಕೊಂಡಿಲ್ಲ, ಓಕೆನಾ? ಸೊ ಈಗ ಈ ಪ್ಯಾಕು ನಮ್ಗೆ ರೆಡಿ ಆಗುತ್ತೆ. ಈ ಕಡೆ ನಮಗೆ ಬೀಟ್ರೂಟ್ ನೀರು ರೆಡಿ ಇದೆ, ಸ್ಕ್ರಬ್ಬು ರೆಡಿ ಇದೆ, ಬೀಟ್ರೂಟು ಮತ್ತು ಪ್ಯಾಕು ರೆಡಿ ಇದೆ. ಪ್ಯಾಕಿಗೆ ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ರೋಸ್ ವಾಟ್ರ್ ಇಲ್ಲ ಅಂದರೆ ಮೊಸರು ಮತ್ತು ನಾ ಹೇಳ್ದಂಗೆ ಹನಿ ಎರಡೂ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಇಲ್ಲೊಂದು 2 ಚಮಚದಷ್ಟು ಹಾಲಿನ ಕೆನೆ ಹಾಕ್ಕೊಳ್ತಾ ಇದ್ದೀನಿ. ಹಾಲಿನ ಕೆನೆ ಮತ್ತು ಕಸ್ತೂರಿ ಅರಿಶಿನ ನಿಮ್ಮ ಸ್ಕಿನ್ ಟೋನು ಮತ್ತು ಸ್ಕಿನ್ ಟೆಕ್ಸ್ಚರ್ನ ಚೇಂಜ್ ಮಾಡೋಷ್ಟು ಶಕ್ತಿ ಇದೆ ಅವಕ್ಕೆ. ಬನ್ನಿ ಈಗ ಫೇಶಿಯಲ್ನ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ಇಷ್ಟು ರೆಡಿ ಮಾಡಿ ಇಟ್ಕೊಂಡ್ರೆ ಕೇವಲ 5 ನಿಮಿಷದಲ್ಲಿ ನಮಗೆ ಫೇಶಿಯಲ್ ರೆಡಿ ಆಗುತ್ತೆ. ತುಂಬ ಸಿಂಪಲ್ಲು, ತುಂಬ ಎಫೆಕ್ಟಿವ್. ಬನ್ನಿ ಇವತ್ತು ಫೇಶಿಯಲ್ ಮಾಡೋಕ್ಕೆ ಹೋಗೋಣ. ಬನ್ನಿ ಈಗ ಸ್ಟೆಪ್ ಬೈ ಸ್ಟೆಪ್ ನಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಫಸ್ಟು ಮುಖನ ನಾನು ಬೀಟ್ರೂಟ್ ನೀರಲ್ಲಿ ಚೆನ್ನಾಗಿ ಅದನ್ನು ತೊಳ್ಕೊಂಡಿದ್ದೀನಿ. ಈಗ ನೋಡಿ, ಆ ನೀರು ಹಚ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಅದನ್ನು ಡ್ರೈ ಆಗೋಕ್ಕೆ ಬಿಡೋಣ. ಡ್ರೈ ಆದಮೇಲೆ ಈಗ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಸ್ಕ್ರಬ್ಗೆ ನಾನು ಹೇಳ್ದಂಗೆ ಸಕ್ಕರೆ ಮತ್ತು ಅಕ್ಕಿ ಹಿಟ್ಟು ಮತ್ತು ಅಲೋವೆರಾ ಜೆಲ್ಲು ಮತ್ತು ಬೀಟ್ರೂಟ್ ತುರಿದಿರೋದು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಸಾಜ್ ಕೊಡೋಣ. ಎಷ್ಟು ಚೆನ್ನಾಗಿ ನೀವು ಮಸಾಜ್ ಕೊಡ್ತೀರೋ ಅಷ್ಟು ಗ್ಲೋ ನಿಮಗೆ ಸ್ಕಿನ್ಗೆ ಬರುತ್ತೆ. ಸೊ ಕೇವಲ 5ರಿಂದ 10 ನಿಮಿಷ. ನಾನೀಗ ಫೇಶಿಯಲ್ ಮಾಡ್ಕೊಂಡು ಇಮಿಡಿಯೇಟಾಗಿ ವೀಡಿಯೋ ಮಾಡಿರೋದು, ಯಾಕಂದರೆ ನೋಡಿ ನಿಮ್ಗೆ ಗೊತ್ತಾಗಲಿ ಅಂತ. ಒಂದು 5 ನಿಮಿಷ ಅದನ್ನು ಸ್ಕ್ರಬ್ ಮಾಡಿದ ತಕ್ಷಣ ಚೆನ್ನಾಗಿ ಒರೆಸ್ಕೊಂಡಿದ್ದೀನಿ. ಚೆನ್ನಾಗಿ ಒರೆಸ್ಕೊಂಡ್ಮೇಲೆ ನೋಡಿ ನಿಮ್ಗಾಗಲೇ ಶೈನಿಂಗ್ ಬರ್ತಾಯಿದೆ. ಈಗ ಬನ್ನಿ ಅದಕ್ಕೆ ನಾನಿಲ್ಲಿ ಬೀಟ್ರೂಟ್ ಸ್ಲೈಸಿಂದ ಅದಕ್ಕೆ ಚೆನ್ನಾಗಿ ಮಸಾಜ್ ಕೊಡ್ತಾಯಿದ್ದೀನಿ, ಓಕೆನಾ? ಈಗ ನೆಕ್ಸ್ಟ್ ಪ್ರೊಸೀಜರ್ ಏನು ಮಾಡ್ತಿದ್ದೀನಿ ಅಂದರೆ, ನಾನು ಸ್ಲೈಸ್ ತೊಗೊಂಡಿದ್ದೀನಿ ನೋಡಿ, ಬೀಟ್ರೂಟು ಸ್ಕ್ರಬ್ ಆದಮೇಲೆ ಸ್ಲೈಸ್ ತೊಗೊಂಡು ಯಾವುದೇ ಮೆಷಿನ್ ಇಲ್ಲದೆ ನಮ್ಮ ಮುಖದಲ್ಲಿ ಯಾವ ರೀತಿ ಶೈನಿಂಗ್ ತರೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದನ್ನಾದರೆ ಸ್ವಲ್ಪ ಫ್ರೀಝರಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಮಸಾಜ್ ಮಾಡಿದ್ರೆ ಸಾಕು. ಸ್ಕ್ರಬ್ ಆದಮೇಲೆ ಬೀಟ್ರೂಟ್ ಸ್ಲೈಸಿಂದ ಮಸಾಜ್ ಆದಮೇಲೆ ನಾನಿಲ್ಲಿ ಫೇಸ್ ಪ್ಯಾಕ್ ಹಾಕ್ತಾಯಿದ್ದೀನಿ, ಆ ಶೈನಿಂಗು ಪರ್ಮನೆಂಟಾಗಿ ಉಳಿಯೋದಕ್ಕೆ. ಅದಕ್ಕೆ ನಾನಿಲ್ಲಿ ಬೀಟ್ರೂಟ್ ತುರಿ ತೊಗೊಂಡಿದ್ದೀನಿ, ಕಸ್ತೂರಿ ಅರಿಶಿನ, ಹಾಲಿನ ಕೆನೆ, ಸ್ವಲ್ಪ ರೋಸ್ ವಾಟ್ರು. ನಿಮ್ಮ ಹತ್ರ ರೋಸ್ ವಾಟ್ರ್ ಇಲ್ಲ ಅಂದರೆ ರೋಸ್ ವಾಟ್ರ್ ಜಾಗದಲ್ಲಿ ನೀವು ಬೇಕಾದ್ರೆ ಇದು ಮೊಸರು ಬರುತ್ತೆ ನೋಡಿ, ಮೊಸರು ಮತ್ತು ಜೇನುತುಪ್ಪನ ಹಾಕ್ಕೊಳ್ಬೋದು. ಹಾಕ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷದಿಂದ ಒಂದು 10 ನಿಮಿಷ ಬಿಟ್ಬಿಡಿ. ಆಮೇಲೆ ನಿಮ್ಮ ಸ್ಕಿನ್ ನೋಡಿ, ನಾರ್ಮಲ್ ವಾಟ್ರಲ್ಲಿ ವಾಶ್ ಮಾಡಿ, ನೀವೇ ನೋಡ್ತಾ ಇರಿ ಶೈನಿಂಗ್ ಹೇಗಿದೆ ಅಂತ. ಸೂಪರಾಗಿತ್ತಲ್ಲ ಇವತ್ತಿನ facial. Simple facial, very effective facial ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತಿನ ಫೇಶಿಯಲ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.